ಇವತ್ತೊಂದು ಸ್ಪೆಷಲ್ ದಾಲ್ ಮಾಡ್ತಾ ಇದ್ದೀನಿ. ಸೂಪರ್ ಸೈಡ್ ಐಟಮ್ ಇದು. ಓಕೆ, ಕತೆ ಹೇಳ್ತಿದ್ದೀನಿ ತಾನೆ, ಮಧ್ಯದಲ್ಲಿ ಏನು ಕೂಗೋದು ನಿಂದು? ಸರಿ, 3 ಸಲ ಕೂಗ್ಬಿಡು, ಆಮೇಲೆ ನೋಡ್ಕೊಳ್ಳೋಣ. ನಿಮಗೆ ಈ ಥರ ದಾಲ್ ಎಲ್ಲೂ ಸಿಗಲ್ಲ, ಯಾವ ಹೋಟ್ಲಲ್ಲೂ ಸಿಗಲ್ಲ, ಯಾರ ಮನೇಲೂ ಸಿಗಲ್ಲ. ಯಾಕೆ ಅಂದರೆ ಇದನ್ನು ಮಾಡಿರೋದು ನಾನು. Hello hello hello, welcome to Sweetu Khara Coffee, presented by India Sweet House, powered by Kwality Masala. ಶುರು ಮಾಡೋಣ ಇವತ್ತಿನ ಸ್ವೀಟು ಖಾರ ಕಾಫಿ. ಇವತ್ತೊಂದು ಸ್ಪೆಷಲ್ ದಾಲ್ ಮಾಡ್ತಾ ಇದ್ದೀನಿ. ಈ ದಾಲು ಭಾಳ ರುಚಿಯಾಗಿರುತ್ತೆ. ಇದು ಅನ್ನದ ಜೊತೆಗೆ ಸಖತ್ತಾಗಿರುತ್ತೆ, ಚಪಾತಿ ಜೊತೆಗೆ ಸಖತ್ತಾಗಿರುತ್ತೆ, ಇಡ್ಲಿಗೆ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ. ಸೂಪರ್ ಸೈಡ್ ಐಟಮ್ ಇದು. ಓಕೆ, ಇದಕ್ಕೆ ನಾನು ಇಟ್ಟಿರೋ ಹೆಸರು ಏನು ಗೊತ್ತಾ? ದಾಲ್ ಸುಲ್ತಾನಿ ಅಂತ. ದಾಲ್ ಸುಲ್ತಾನಿ ಯಾಕೆ ಅಂದರೆ ಇದು ಒಂದು ಸ್ವಲ್ಪ ರಿಚ್ ಆಗಿರುವಂಥ ದಾಲ್. ಸೊ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನಿಲ್ಲಿ 1 ಕಪ್ಪಷ್ಟು ತೊಗರಿ ಬೇಳೆಯನ್ನು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಹೆಸರು ಬೇಳೆಯನ್ನು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ 1 ಕಪ್ಪಷ್ಟು, 3 ಏಲಕ್ಕಿ, 2 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ, ಒಂದು ಕರಿ ಏಲಕ್ಕಿ, ಹಾಗೆಯೇ ಒಂದು 2 ಚಮಚದಷ್ಟು ಸೋಂಪು ಕಾಳು, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು 4 ಹಸಿಮೆಣಸಿನಕಾಯಿ, ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸಳು, ಹಾಲು 1 ಕಪ್ಪಷ್ಟು ಹಾಲು, ಒಂದು ಅರ್ಧ ಕಪ್ಪಷ್ಟು ಕ್ರೀಮ್, ಫ್ರೆಶ್ ಕ್ರೀಮು, ಅರಿಶಿನ ಒಂದು ಅರ್ಧ ಚಮಚದಷ್ಟು, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇದು 1 ಚಮಚದಷ್ಟು, ಹಸಿಮೆಣಸಿನ ಪುಡಿ ಒಂದು ಅರ್ಧ ಚಮಚದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ. ಈಗ ದಾಲ್ ಸುಲ್ತಾನಿ ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ಒಂದು ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಒಂದು ಮಿಕ್ಸಿ ಜಾರ್ಗೆ ಒಂದು 2 ಇಂಚಷ್ಟು ಚಕ್ಕೆ, ಓಕೆ, ಆಮೇಲೆ ಒಂದು 3ರಿಂದ 4 ಏಲಕ್ಕಿ, 3ರಿಂದ 4 ಲವಂಗ, ಓಕೆ, 1 ಕಪ್ ಏಲಕ್ಕಿ, 1 ಚಮಚದಷ್ಟು ಸೋಂಪು ಕಾಳು, ಓಕೆ. ಇದನ್ನು ಫಸ್ಟು ಒಂದು ಪೌಡ್ರ್ ಮಾಡ್ಕೊಂಬಿಡೋಣ. ನುಣುಪಾಗಿ ಒಂದು ಪುಡಿ ಮಾಡ್ಕೋಬೇಕು. ಓಕೆ, ಈಗ ನಾವೇನು ಪುಡಿ ಮಾಡ್ಕೊಂಡಿದ್ದೀನಿ ಅದನ್ನು ಜರಡಿ ಇಟ್ಕೊಂಡ್ಬಿಟ್ಟು ಒಂದು ಫೈನ್ ಪೌಡ್ರ್ ತಕ್ಕೊಳ್ಳೋಣ. ಈ ಏಲಕ್ಕಿ ಸಿಪ್ಪೆ, ಕಪ್ಪೇಲಕ್ಕಿ ಸಿಪ್ಪೆ ಎಲ್ಲ ನಮಗೆ ಬೇಡ, ಬರೀ ಫೈನ್ ಪೌಡ್ರ್ ಇಟ್ಕೋಬೇಕು ಅಷ್ಟೆ. ಘಮ್ ಅಂತ ಇದೆ. ನೀವೇನಾದರೂ ಇದನ್ನು ಮನೆಯಲ್ಲಿ ಮಾಡಿದ್ರೆ ಡೆಫಿನೆಟ್ಟಾಗಿ ಮನೆಯವರೆಲ್ಲರಿಗೂ ಏನೋ ವಿಶೇಷವಾದ್ದು ಮಾಡ್ತಾಯಿದ್ದಾರೆ ಮನೆಯಲ್ಲಿ ಅಂತ ಅನಿಸುತ್ತೆ. ಸೊ ಇದು ತಗೊಂಬಿಡೋಣ, ನಮ್ಗೆ ಇಷ್ಟು ಸಾಕು ಪೌಡ್ರು. ಓಕೆ, ಇದು ಈ ಕಡೆ ಇಡ್ತೀನಿ. ಈಗ ಬೇಳೆ ಬೇಯಕ್ಕೆ ಇಟ್ಬಿಡ್ತೀನಿ. ಕುಕ್ಕರ್ಗೆ ತೊಳೆದು ನೆನೆಸಿರುವಂಥ ತೊಗರಿಬೇಳೆ 1 ಕಪ್ಪಷ್ಟು, ತೊಳೆದು ನೆನೆಸಿರ್ತಕ್ಕಂಥ ಹೆಸರು ಬೇಳೆ ಅರ್ಧ ಕಪ್ಪಷ್ಟು, ಇದಕ್ಕೆ ನೀರು, ಇದು ಮುಳುಗುವಷ್ಟು ನೀರು, ಇದಕ್ಕೆ ಒಂದು ಸ್ವಲ್ಪ ತುಪ್ಪ, ಅರಿಶಿನ ಒಂದು ಕಾಲು ಚಮಚದಷ್ಟು ಅರಿಶಿನ, ಇದಿಷ್ಟು ಹಾಕಿ ಒಂದು ಕುದಿ ಬಂದ ಮೇಲೆ ಮುಚ್ಚಳ ಮುಚ್ಚಿ ಒಂದು 3 ವಿಸಿಲ್ ಕೂಗಿಸ್ಬೇಕು. ಇದು ಚೆನ್ನಾಗಿ ಕುದಿ ಬರಲಿ. ಇದು ಕುದಿಯೋಕ್ಕೆ ಶುರುವಾಯಿತು. ಇದಕ್ಕೆ ನಾವು ಮುಚ್ಚಳ ಮುಚ್ಚಿಬಿಟ್ಟು ಒಂದು 3 ವಿಸಿಲ್ ಕೂಗಬೇಕಿದು. ಇದು ಕೂಗುವ ಅಷ್ಟರಲ್ಲಿ ನಾವು ಈ ಕಡೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಬಿಡೋಣ. ನಾವೊಂದು 4 ಹಸಿಮೆಣಸಿನ್ಕಾಯಿ, ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇರೋರು ಬಿಟ್ಬಿಟ್ಟು ಬರೀ ಹಸಿಮೆಣಸಿನ್ಕಾಯ್ದೆ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಏನಿಲ್ಲ, ಇದನ್ನು ನೀರು ಹಾಕ್ತೀರಾ ಹಾಗೆ ರುಬ್ಬೋದು, ಅದು ತರ್ತರಿಯಾಗಿ ಪುಡಿ ಆಗಬೇಕದು ಅಷ್ಟೇ. ಇದು ರೆಡಿ ಆಯಿತು. ಇದು 3 ಸಲ ಕೂಗಿ ಚೆನ್ನಾಗಿ ಕೂಲಾಗಬೇಕು. ಅಲ್ಲಿವರೆಗೂ ನಾವು ಕಾಯೋಣ. ವಿಶ್ವದಲ್ಲೇ ಮೊದಲ ಬಾರಿಗೆ ಕ್ವಾಲಿಟಿ ಮಸಾಲ ತಂದಿದೆ ರೈಸ್ ಸಾಂಬಾರ್ ಪೌಡರ್ ಮತ್ತು ಇಡ್ಲಿ ಸಾಂಬಾರ್ ಪೌಡರ್. ಕ್ವಾಲಿಟಿ ಮಸಾಲ, ಪ್ರತಿ ಚಿಟಿಕೆಯಲ್ಲೂ ಪರಿಶುದ್ಧತೆ.
ಹಬ್ಬವೇ ಇರಲಿ, ಹರಿದಿನವೇ ಇರಲಿ, ಶುಭಾರಂಭವಿರಲಿ, ಸಮಾರಂಭವಿರಲಿ, ನಿಮ್ಮ ಮಧುರ ಕ್ಷಣಗಳ ಮಧುರವಾಗಿಸಿ.
India Sweet House.
India Sweet House, making life sweeter.
ಒಂದ್ಸಲಿ ಒಬ್ಬ ಅಂಗಡಿ ಅವನು ಬೆಳಗ್ಗೆ ಬೆಳಗ್ಗೆ ಅಂಗಡಿ ಬಾಗಿಲು ತೆಗಿತಿದ್ನಂತೆ. ಆಗ ಒಂದು ಹೆಂಗಸು ಬಂದ್ಬಿಟ್ಟು, ಅಣ್ಣ ನೀವು ನಿನ್ನೆ ನನಗೆ 10 ರೂಪಾಯಿ ಜಾಸ್ತಿ ಕೊಟ್ಬಿಟ್ಟಿದ್ರಿ ಚಿಲ್ಲರೆ, ತಗೊಳ್ಳಿ 10 ರೂಪಾಯಿ ಅಂತ ಕೊಟ್ಲು ಅಂತೆ. ಇವನು, ನೀವು ಯಾವಾಗ ಬಂದಿದ್ರಿ? ಇಲ್ಲ ಅಣ್ಣ, ನಿನ್ನೆ ಸಾಮಾನು ತೊಗೊಳಕ್ಕೆ ಬಂದಿದ್ನಲ್ಲ, 100 ರೂಪಾಯಿ ಕೊಟ್ಟಿದ್ದೆ, 70 ರೂಪಾಯಿ ಆಗಿತ್ತು ಬಿಲ್ಲು, ನೀವು 30 ರೂಪಾಯಿ ಕೊಡೋ ಬದಲು 40 ರೂಪಾಯಿ ಕೊಟ್ಬಿಟ್ಟಿದ್ದೀರಾ, 10 ರೂಪಾಯಿ ನೀವು ವಾಪಸ್ ಕೊಡಬೇಕು, ಅದಕ್ಕೆ ಬಂದೆ. ಆ ಅಂಗಡಿ ಅವನಿಗೆ ಆಶ್ಚರ್ಯ ಆಯ್ತಂತೆ. ಅಲ್ಲಮ್ಮ, ನಿನ್ನೆ ತೊಗೊಂಡೋಗಿದ್ದು ನೀವು, ನನಗೆ ಅದು ಮರ್ತೇ ಹೋಗಿದ್ದೀನಿ ನೀವು ಬಂದು ತೊಗೊಂಡೋಗಿರೋದು. ಈ 10 ರೂಪಾಯಿ, ಆಫ್ಟರ್ ಆಲ್ 10 ರೂಪಾಯಿ ನೀವು ಕೊಡದೇ ಇದ್ರೂ ನಡೀತಿತ್ತು, ಯಾತಕ್ಕೆ ನೀವು ತೊಗೊಂಬಂದು ಕೊಟ್ರಿ ಇವಾಗ ಅಂತ ಕೇಳಿದಾಗ ಹೆಂಗ್ಸ್ ಹೇಳಿದಂತೆ, ಅಣ್ಣ ನಿನ್ನೆ ಸಾಯಂಕಾಲ ಮನೆಗೆ ಹೋದ್ಮೇಲೆ ಗೊತ್ತಾಯ್ತು ನನಗೆ 40 ರೂಪಾಯಿ ಕೊಟ್ಟಿದ್ದೀರಾ ನೀವು ಅಂತ, 30 ರೂಪಾಯಿ ಕೊಡೋ ಜಾಗದಲ್ಲಿ 10 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಾ. ನಾನು ಮತ್ತೆ ನಿಮ್ಮ ಅಂಗಡಿಗೆ ಬಂದೆ, ಆದರೆ ನಿಮ್ಮ ಅಂಗಡಿ ಮುಚ್ಚಿಬಿಟ್ಟಿತ್ತು. ನಾನು ಅದಕ್ಕೆ ಬೆಳಗ್ಗೆನೇ ನೀವು ಅಂಗಡಿ ತೆಗಿಯೋಷ್ಟೊತ್ತಿಗೆ ಬಂದು ನಿಮ್ಗೆ 10 ರೂಪಾಯಿ ಕೊಡ್ತಾಯಿದ್ದೀನಿ. ಎಲ್ಲಮ್ಮ ಇರೋದು ನೀವು ಅಂದರೆ, ನಾನು ಇಂಥ ಜಾಗದಲ್ಲಿ ಇದ್ದೀನಿ. ಆ ಜಾಗ ತುಂಬ ದೂರ ಇತ್ತಂತೆ. ಅಲ್ಲಮ್ಮ, ಅಷ್ಟು ದೂರದಿಂದ ವಾಪಸ್ ಬಂದು 10 ರೂಪಾಯಿ ಯಾಕೆ ಕೊಟ್ರಿ ನೀವು? ಕೊಡದೇ ಇದ್ರೂ ನಡೀತಿತ್ತು, ನನಗೇನು ಗೊತ್ತಾಗಲಿಲ್ಲ. ನೀವು ವ್ಯಾಪಾರ ಮಾಡುವಾಗ ಚೌಕಾಸಿ ಮಾಡಿದ್ರಿ, ಚೌಕಾಸಿ ಮಾಡಿದ್ಮೇಲೆ 10 ರೂಪಾಯಿ ನಿಮಗೆ ಲಾಭ ಆಗ್ತಿತ್ತಲ್ಲ, ಇನ್ನು ಯಾಕೆ ವಾಪಸ್ ತಂದು ಕೊಟ್ರಿ? ಅದಕ್ಕೆ ಆ ಹೆಂಗ್ಸ್ ಹೇಳಿದಂತೆ, ನೋಡಿ ನಿಮ್ಮ ವ್ಯಾಪಾರ ಮಾಡ್ಬೇಕಾದ್ರೆ ಚೌಕಾಸಿ ಮಾಡಿದೆ, ಚೌಕಾಸಿ ಮಾಡಿದ್ಮೇಲೆ ಇಷ್ಟು ದುಡ್ಡು ಅಂತ ನಾವು ಡಿಸೈಡ್ ಮಾಡಿದ್ವಿ, ಅಷ್ಟು ದುಡ್ಡೇ ನೀವು ನಾನು ನಿಮಗೆ ಕೊಡಬೇಕು, ನೀವು ಅಷ್ಟೇ ದುಡ್ಡು ಇಸ್ಕೋಬೇಕು. ನಮ್ಮ ಯಜಮಾನರು ಸಾಯಕ್ಕೆ ಮುಂಚೆ ನನಗೆ ಹೇಳಿದ್ದಿಷ್ಟೇ, ನೀನು ಏನೇ ವ್ಯವಹಾರ ಮಾಡಿದ್ರು ಸರಿಯಾಗಿ ವ್ಯವಹಾರ ಮಾಡು, 10 ರೂಪಾಯಿ ಈ ಕಡೆ ಆ ಕಡೆ ಆಗದಿರೋ ಹಂಗೆ ವ್ಯವಹಾರ ಮಾಡು. ನೀನು ಯಾರಿಗೆ ಲೆಕ್ಕ ಕೊಡದೇ ಇದ್ರು ಮೇಲ್ಗಡೆ ಭಗವಂತ ಇದ್ದಾನೆ, ಅಲ್ಲಿಗೆ ಹೋದಾಗ ಲೆಕ್ಕ ಕೊಡಲೇಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಈ 10 ರೂಪಾಯಿ ಭಾರ ನಾನು ಇಟ್ಕೊಳ್ಳೋಕ್ಕಾಗಲ್ಲ, ದಯವಿಟ್ಟು ತಗೊಳ್ಳಿ ಅಂತೇಳಿ 10 ರೂಪಾಯಿ ಕೊಟ್ಟು ಹೊರ್ಟೋದ್ಲಂತೆ. ಆ ಅಂಗಡಿಯವನಿಗೆ ಒಂಥರ ಆಗ್ಬಿಡ್ತು, ಇದೇನಿದು ಈ ಥರ ಎಲ್ಲ ಯೋಚನೆ ಮಾಡ್ತಾರಲ್ಲ, ಅಲ್ಲ ಮೇಲ್ಗಡೆ ಹೋಗಿ ಭಗವಂತನಿಗೆ ಲೆಕ್ಕ ಕೊಡಬೇಕು ಅಂದರೆ ಏನು ಅರ್ಥ ಇದು? ಅದಕ್ಕೆ ನಮ್ಮ ಬದುಕನ ಕತೆ ಹೇಳ್ತಿದ್ದೀನಿ ತಾನೆ, ಮಧ್ಯದಲ್ಲಿ ಏನು ಕೂಗೋದು ನಿಂದು? ಸರಿ 3 ಸಲ ಕೂಗ್ಬಿಡು, ಆಮೇಲೆ ನೋಡ್ಕೊಳ್ಳೋಣ. 3 ಸಲ ಕೂಗಿದಾಯ್ತಾನೆ, ಇವಾಗ ಸುಮ್ಮನಿರು, ನಾನು ಕತೆ ಹೇಳ್ತಾ ಇದ್ದೀನಿ. ಸೊ ಈ ಅಂಗಡಿ ಅವನಿಗೆ ಭಾಳ ಬೇಜಾರಾಗ್ಬಿಡ್ತಂತೆ, ಏನಿದು ನಾನು ಈ ಥರ ಎಲ್ಲ ನಾನು ಯೋಚನೆ ಮಾಡಿರಲಿಲ್ಲ, ನಾವು ಮೇಲಕ್ಕೆ ಹೋದಾಗ ಭಗವಂತನಿಗೆ ಲೆಕ್ಕ ಕೊಡಬೇಕಾಗತ್ತಾ ಅಂದಾಗ ಅವನಿಗೆ ನೆನಪಾಗಿದ್ದೇನು ಅಂದರೆ, ಅವನ ಸ್ನೇಹಿತನೊಬ್ಬನಿಗೆ ಅವನು ವ್ಯಾಪಾರ ಮಾಡುವಾಗ 300 ರೂಪಾಯಿ ಜಾಸ್ತಿ ದುಡ್ಡು ತೊಗೊಂಬಿಟ್ಟಿದ್ದ. 300 ರೂಪಾಯಿ ಸ್ನೇಹಿತನ ಏನು ಕೇಳಿರಲಿಲ್ಲ, 300 ರೂಪಾಯಿ ಜಾಸ್ತಿ ಸಿಕ್ತು ಅಂತ ಹಂಗೆ ಇಟ್ಕೊಂಡಿದ್ದ ಅವನು. ಅದು ಅವನಿಗೆ ನೆನಪಾಯಿತು. ತಕ್ಷಣ ಅವನು ಶಿಷ್ಯನಿಗೆ ಅಂಗಡಿ ನೋಡ್ಕೊಳ್ಳೋ ಒಂದು ನಿಮಿಷ ಬಂದೆ ಅಂತ ಹೇಳಿ ಗಲ್ಲ ಪೆಟ್ಟಿಗೆಯಿಂದ 300 ರೂಪಾಯಿ ತೊಗೊಂಡು ಸ್ಕೂಟ್ರ್ ತೊಗೊಂಡು ಅವನ ಸ್ನೇಹಿತನ ಮನೆಗೆ ಹೋದ್ನಂತೆ. ಸ್ನೇಹಿತನ ಮನೆಗೆ ಹೋಗ್ಬಿಟ್ಟು, ಹೋದ ತಿಂಗಳು ನಿನ್ನ ಹತ್ರ ದುಡ್ಡು ಕೊಟ್ಟನಲ್ಲ, ಆವಾಗ ನಿನಗೆ ಇನ್ನೂ 300 ರೂಪಾಯಿ ಕೊಡಬೇಕಾಗಿತ್ತು, ನಾನು ಲೆಕ್ಕಾಚಾರ ತಪ್ಪು ಮಾಡಿಬಿಟ್ಟಿದೆ, ನಿನ್ನ ಹತ್ರ ಜಾಸ್ತಿ ಇಸ್ಕೊಂಡ್ಬಿಟ್ಟಿದೆ, ದಯವಿಟ್ಟು ತಗೋ ಈ 300 ರೂಪಾಯಿ ಅಂಥೇಳಿ 300 ರೂಪಾಯಿ ಕೊಟ್ಟನಂತೆ. ಏನೋ ಇದು, ನಾನು ಮರ್ತೇ ಹೋಗಿದ್ದೆ ಅದನ್ನು, ಇವಾಗ ಯಾಕೆ ತಂದ್ಕೊಟ್ಟಿದ್ಯಾ, ನನ್ನ ನಿನ್ನ ಮಧ್ಯೆ ಏನೋ ಈ ಮಹಾ 300 ರೂಪಾಯಿ ಅನ್ನಂತ ಒಂದು ಸ್ನೇಹಿತ. ಅದಕ್ಕೆ ಈ ಅಂಗಡಿಯವನು ಹೇಳಿದ್ನಂತೆ, ಹಾಗಲ್ಲ, ನಿನಗೆ ನಾನು 300 ರೂಪಾಯಿ ಮೋಸ ಮಾಡಿದ್ದೀನಿ ಅನ್ನೋ ಒಂದು ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ. ನಾನು ಮುಂದೆ ಮೇಲಕ್ಕೆ ಹೋದಾಗ, ಸತ್ತು ಮೇಲಕ್ಕೆ ಹೋದಾಗ ಭಗವಂತಂಗೆ ನಾನು ಲೆಕ್ಕ ಕೊಡಬೇಕಾಗತ್ತೆ. ಆವಾಗ ಭಗವಂತಂಗೆ ನಾನು ಏನು ಹೇಳಲಿ, ನಾನು ಮೋಸ ಮಾಡಿದೆ ಅಂತ ಒಪ್ಕೋಬೇಕಾಗತ್ತೆ ಭಗವಂತನ ಹತ್ರ, ನನ್ನ ಕೈಲಿ ಆಗಲ್ಲ, ಆ ಪಾಪ ಪ್ರಜ್ಞೆ ನಂಗೆ ಬೇಡ, ಅದಕ್ಕೆ ಕೊಟ್ಟಿದ್ದೀನಿ ತಗೋ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ವಾಪಸ್ ಬಂದ್ಬಿಡಂತೆ. ಆಗ ಅವನ ಸ್ನೇಹಿತ ಇದ್ನಲ್ಲ, ಆ ಸ್ನೇಹಿತನಿಗೆ ತಲೆ ಕೆಡಕ್ಕೆ ಶುರು ಆಗ್ಬಿಡ್ತಂತೆ. ಇದೇನೇ ಇದು ಲೆಕ್ಕ ಕೊಡಬೇಕು ಅಂತಾರೆ ಮೇಲ್ಗಡೆ ಹೋದಾಗ ಅಂದಾಗ ಅವನಿಗೆ ನೆನಪಾಗಿದ್ದೇನು ಅಂದರೆ, ಅವನು ಅವನ ಸ್ನೇಹಿತನ ಹತ್ರ 3 ಲಕ್ಷ ಸಾಲ ಮಾಡಿದ್ದಂತೆ. ಅವನು ಸಾಲ ಮಾಡಿದ್ದು ಅವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ, ಯಾರಿಗೂ ಹೇಳಿರಲಿಲ್ಲ. ದುಡ್ಡು ಕೊಟ್ಟು ಒಂದು 2 ದಿನಕ್ಕೆ ಅವನ ಸ್ನೇಹಿತ ಸತ್ತೋಗಿದ್ದ. ಇವನು ಸುಮ್ಮನಾಗ್ಬಿಟ್ಟಿದ್ದ. ಸ್ನೇಹಿತ ಸತ್ತೋಗ್ಬಿಟ್ಟ, ಅವ್ರ ಮನೆಯವ್ರಿಗೆ ಗೊತ್ತಿಲ್ಲವಲ್ಲ ನಾನು 3 ಲಕ್ಷ ಕೊಡಬೇಕು ಅಂತ, ಪರವಾಗಿಲ್ಲ ಅನ್ಭವಿಸ್ಕೊಂಡು ಮಜ್ವಾಗಿರೋಣ ಅಂತ ದುಡ್ಡು ಕೊಟ್ಟಿರಲಿಲ್ಲ. ಅದು ಸಡನ್ನಾಗಿ ಅವನಿಗೆ ನೆನಪಾಯಿತು. ನೆನಪಾದಾಗ, ಅಯ್ಯೋ ನಾನು ಮೇಲಕ್ಕೆ ಹೋದಾಗ ಲೆಕ್ಕ ಕೊಡಬೇಕು, ನಾನು ಭಗವಂತನಿಗೆ ಏನು ಹೇಳಲಿ, 3 ಲಕ್ಷ ರೂಪಾಯಿ 1 ರೂಪಾಯಿ 2 ರೂಪಾಯಿ ಅಲ್ಲ, ನಾನು ಏನಂತ ಲೆಕ್ಕ ಕೊಡಲಿ ಭಗವಂತನಿಗೆ ಅಂತ ಅವನಿಗೆ ಪಾಪ ಪ್ರಜ್ಞೆ ಕಾಡಕ್ಕೆ ಶುರು ಮಾಡ್ಬಿಡ್ತಂತೆ. ಸರಿ, ಅವನೇನು ಮಾಡಿದ್ನಂತೆ, ಸೀದಾ ಬ್ಯಾಂಕಿಗೆ ಹೋಗಿ 3 ಲಕ್ಷ ರೂಪಾಯಿ ಡ್ರಾ ಮಾಡಿಕೊಂಡು ಅವನ ಸ್ನೇಹಿತ ಇದ್ನಲ್ಲ, ಅವನ ಹೆಂಡತಿ ಮನೆಗೆ ಹೋದ್ನಂತೆ. ಹೆಂಡತಿ ಮನೆಗೆ ಹೋಗ್ಬಿಟ್ಟು ಬಾಗಿಲು ತಟ್ಟದಂತೆ. ನೋಡಿದ್ರೆ ಆಕೆ ಮಕ್ಕಳು ಭಾಳ ದರಿದ್ರಾವಸ್ಥೆಯಲ್ಲಿದ್ದರಂತೆ. ತುಂಬ ಬಡತನ, ತುಂಬ ಕಷ್ಟದಲ್ಲಿ, ಪುಟಾಣಿ ಮನೆ, ಏನು ದುಡ್ಡಿಲ್ದಿರ, ನೋಡಿದ ತಕ್ಷಣ ತುಂಬ ಕಷ್ಟಪಡ್ತಾ ಇದ್ದೀರಿ ಇವರು ಅಂತ ಗೊತ್ತಾಗೋ ಹಂಗಿತ್ತಂತೆ. ಇವನು ಆ ಹೆಂಗಸ್ಗೆ 3 ಲಕ್ಷ ಕೊಟ್ಟನಂತೆ. ನೋಡಮ್ಮ, ನಿಮ್ಮ ಯಜಮಾನರು ನನಗೆ ಕೊಟ್ಟಿದ್ರು, ನಾನು ಅದನ್ನು ಹೊನ್ಸಕ್ಕೆ ಲೇಟ್ ಆಯಿತು, ತಪ್ಪು ಮಾಡಿಬಿಟ್ಟೆ, ಆವಾಗಲೇ ಕೊಡಬೇಕಾಗಿತ್ತು, ದಯವಿಟ್ಟು ತಗೋ ನಿಮ್ಮ ದುಡ್ಡು 3 ಲಕ್ಷ ರೂಪಾಯಿ ಅಂತ ಕೊಟ್ಟಂತೆ. ಆ ಹೆಂಗಸ್ಗೆ ಆಶ್ಚರ್ಯ ಆಗ್ಬಿಡ್ತಂತೆ. ಇವನು ಆ ಹೆಂಗ್ಸ್ ಕಾಲಿಗೆ ನಮಸ್ಕಾರ ಮಾಡ್ಬಿಟ್ಟು, ನನ್ನ ಕ್ಷಮಿಸ್ಬಿಡಮ್ಮ, ನಾನು ತುಂಬ ಲೇಟ್ ಮಾಡಿಬಿಟ್ಟೆ, ನಾನು ಭಗವಂತನಿಗೆ ನಾನು ಮುಂದೆ ಉತ್ತರ ಕೊಡಬೇಕಾಗತ್ತೆ, ಹಾಗಾಗಿ ನಾನು ಪಾಪ ಪ್ರಜ್ಞೆ ಇಟ್ಕೊಂಡು ಹೋಗೋಕ್ಕಾಗಲ್ಲ, ನಿಮಗೆ 3 ಲಕ್ಷ ರೂಪಾಯಿ ಕೊಟ್ಬಿಡ್ತಾ ಇದ್ದೀನಿ ಅಂತ ಕೊಟ್ಟನಂತೆ. ಸತ್ಯ ಏನು ಅಂದರೆ, ಆ ಹೆಂಗಸು ಯಾರು 3 ಲಕ್ಷ ಇಸ್ಕೊಂಡ್ಲಲ್ಲ, ಅವಳು ಅವತ್ತಿನ ದಿವಸ ಬೆಳಗ್ಗೆ ಅಂಗಡಿಯವನಿಗೆ 10 ರೂಪಾಯಿ ವಾಪಸ್ ಕೊಟ್ಟಿದ್ಲಂತೆ. ನೋಡಿ ಕರ್ಮ ಹೆಂಗಾಗತ್ತೆ ಅಂತ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗತ್ತೆ ನಮಗೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮೇಲೆ ಹೋದಾಗ ಏನ್ರಿ ಲೆಕ್ಕ ಕೊಡೋಕ್ಕೆ ಸಾಧ್ಯ? ನಾವು ಒಳ್ಳೆ ಲೆಕ್ಕ ಕೊಡಬೇಕು, ಕೆಟ್ಟ ಲೆಕ್ಕ ಕೊಡೋಕ್ಕಾಗೋದಿಲ್ಲ ಜೀವನದಲ್ಲಿ. ಅದಕ್ಕೆ ಯಾವಾಗಲೂ ಒಳ್ಳೆ ಕೆಲಸ ಮಾಡಿ, ಒಳ್ಳೇದು ಮಾಡಿದಷ್ಟು ನಿಮಗೆ ಒಳ್ಳೇದು ಸಿಗ್ತಾನೆ ಇರುತ್ತೆ. ಎನಿವೆ, ಇದು ಚೆನ್ನಾಗಿ ಆರಬೇಕು. ಇದು ಆರುವಷ್ಟರೊಳಗೆ ನಾವು ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ಈಗ ಒಂದು ಪ್ಯಾನ್ ಇಟ್ಕೊಂಡು ಈ ಪ್ಯಾನ್ಗೆ ತುಪ್ಪ ಹಾಕ್ತೀನಿ. ನಾವು ಮಾಡ್ತಾ ಇರೋದು ಸುಲ್ತಾನಿ ದಾಲ್, ಹಾಗಾಗಿ ಹಾಲು ಮತ್ತು ಕ್ರೀಮ್ ಬಳಸಿದಾಗ ಎಣ್ಣೆಗಿಂತ ತುಪ್ಪನೇ ಬಳಸಿದ್ರೆ ಒಗ್ಗರಣೆಗೆ ಅದು ಆ್ಯಡ್ ಆಗುತ್ತೆ, ಟೋಟಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕಾಯಬೇಕು. ಇದು ತುಪ್ಪ ಕಾಯ್ತಿದ್ದಂಗೆ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಹಾಕಿ ಇದನ್ನು ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಣ್ಣ ಬಿಡೋ ತನಕ ಬಾಡಿಸ್ಕೋಬೇಕು. ಇದು ಕರುಮ್ ಕುರುಮ್ ಅಂತ ಸಿಗಬೇಕು ನಮಗೆ. ಇದಕ್ಕೆ ಒಂಚೂರು ಉಪ್ಪು ಹಾಕ್ಬಿಡ್ತೀನಿ, ಆವಾಗ ಬೇಗ ಬಣ್ಣ ಬಿಡುತ್ತೆ. ಇದು ಬಣ್ಣ ಬಿಡ್ತಿದ್ದಂಗೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಈ ಚಟ್ನಿ ಬೆಳ್ಳುಳ್ಳಿ ಪೇಸ್ಟು, ಯಾರು ಬೆಳ್ಳುಳ್ಳಿ ಬಳಸಲ್ಲ, ಬರೀ ಚಟ್ನಿ ಪೇಸ್ಟ್ ಹಾಕ್ಕೊಳ್ಳಿ. ಇದರ ಹಸಿ ಘಾಟು ಹೋಗೋ ತನಕ ಇದನ್ನು ಬಾಡಿಸ್ಕೋಬೇಕು. ಆಹಾ ಹಾ, ಘಮ್ ಅಂತ ಇದೆ. ಇದಕ್ಕೆ ನಾವು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಒಂದೂವರೆ ಚಮಚದಷ್ಟು, ಒಂದು ಅರ್ಧ ಚಮಚದಷ್ಟು ಹಸಿಮೆಣಸಿನ ಪುಡಿ. ಹಸಿಮೆಣಸಿನ ಪುಡಿ ಹಾಕದೇ ಇದ್ರೂ ನಡೆಯುತ್ತೆ, ಯಾಕೆ ಅಂದರೆ ನಾವು ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದೇ ಖಾರ ಕೊಡುತ್ತೆ. ಬಟ್ ಏನಂದರೆ ಈ ಕಲರು ಕೆಂಪು ಕಲರ್ ಚೆನ್ನಾಗಿ ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಅದು ಖಾರ ಇರಲ್ಲ, ಬಣ್ಣ ಮಾತ್ರ ಕೊಡೋದು. ಅದ್ರ ಜೊತೆಗೆ ಒಂಚೂರು ಖಾರ ಇರಲಿ ಅಂತ ಹಸಿಮೆಣಸಿನ ಪುಡಿ ಹಾಕಿದ್ದೀನಿ. ಈಗ ಇದನ್ನು ಸ್ವಿಚ್ ಆಫ್ ಮಾಡಿಬಿಡೋಣ. ಈ ಕಡೆ ಕುಕ್ಕರ್ ಕೂಲಾಗಿದೆ, ಚೆನ್ನಾಗಿ ಬೆಂದಿದೆ ಬೇಳೆ. ಇದನ್ನು ಮ್ಯಾಶ್ ಮಾಡಬೇಕು. ಇದು ಒಂದು ಪೇಸ್ಟ್ ಥರ ಆಗಬೇಕು, ಬೇಳೆ ಬೇಳೆ ಸಿಗಬಾರ್ದು, ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಪುಡಿ ಮತ್ತು ಈ ಮಸಾಲ ಇದು ಹಾಕಿ ಕುದಿಸ್ಬೇಕು ಇದನ್ನು. ಮತ್ತೆ ಮಸಾಲ ಎಲ್ಲ ಹೊಂದ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಮಿಕ್ಸ್ ಮಾಡಿ ಚೆನ್ನಾಗಿ ಹೊಂದ್ಕೋಬೇಕಿದು. ಆ ದಾಲಿನ ಟೆಕ್ಸ್ಚರ್ ಏನು ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಹಾಲು ಹಾಕೋಣ, ಒಂದು ಅರ್ಧ ಕಪ್ಪು ಹಾಲು. ಇದು ಒಂದು ರೌಂಡ್ ಕುದಿಬೇಕು. ಇದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನನ್ನ ಗೆಳೆಯ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಅಲಂಕಾರಕ್ಕೆ ಇದು ಹಾಕಿ, ಈಗ ಒಲೆ ಆರಿಸ್ಬಿಟ್ಟು ಇದಕ್ಕೆ ಫ್ರೆಶ್ ಕ್ರೀಮ್ ಹಾಕಬೇಕು. ಒಂದು ಕಾಲು ಕಪ್ಪಷ್ಟು ಫ್ರೆಶ್ ಕ್ರೀಮ್. ಈ ಹಾಲು ಮತ್ತು ಕ್ರೀಮು ಎರಡು ಹಾಕೋದ್ರಿಂದನೇ ಇದು ದಾಲ್ ಸುಲ್ತಾನಿ ಆಗೋದು. ತಿನ್ಬೇಕಾದ್ರೆ ನಾಲಿಗೆಗೆ ಒಂದು ಸಿಲ್ಕಿ ಟೆಕ್ಸ್ಚರ್ ಸಿಗುತ್ತೆ, ಆ ರುಚಿನೇ ಬೇರೆ. ನಿಮಗೆ ಈ ಥರ ದಾಲ್ ಎಲ್ಲೂ ಸಿಗಲ್ಲ, ಯಾವ ಹೋಟ್ಲಲ್ಲೂ ಸಿಗಲ್ಲ, ಯಾರ ಮನೇಲೂ ಸಿಗಲ್ಲ. ಯಾಕೆ ಅಂದರೆ ಇದನ್ನು ಮಾಡಿರೋದು ನಾನು. ನೀವು ಇವಾಗ ಮನೇಲಿ ಇದನ್ನು ಮಾಡಿಕೊಂಡ್ರೆ ನಿಮ್ಮ ಮನೆಯವರಿಗೆ ಅದ್ಭುತವಾಗಿರುವಂಥ ದಾಲ್ ಸುಲ್ತಾನಿ ಸಿಗತ್ತೆ. ಇದನ್ನು ಟೇಸ್ಟ್ ಮಾಡೋದು ಒಂದೇ ಬಾಕಿ.
ದಾಲ್ ಸುಲ್ತಾನಿ ಮಾಡೋದು ತುಂಬಾನೇ ಸುಲಭ ರೀ. ಮಿಕ್ಸಿ ಜಾರಿಗೆ ಹಾಕ್ರಿ 2 ಇಂಚಿನಷ್ಟು ಚಕ್ಕೆ, 4 ಏಲಕ್ಕಿ, 4 ಲವಂಗ, 1 ಕಪ್ ಏಲಕ್ಕಿ, 1 ಚಮಚ ಸೋಂಪು ಕಾಳು ಎಲ್ಲಾನು ಹಾಕಿ ನುಣ್ಣಕ್ ಪುಡಿ ಮಾಡ್ರಿ. ಒಂದು ತಟ್ಟೆಗೆ ಅದರ ಫೈನ್ ಪೌಡರ್ನ ಜಡಿ ಮಾಡ್ಕೊಳ್ರಿ. ಹಿಂಗೆ ಘಮ ಘಮ ಅನ್ನೋ ಮಸಾಲೆ ಪುಡಿ ತಯಾರಿಸ್ಕೊಳ್ಳಿ. ಕುಕ್ಕರ್ಗೆ ತೊಳೆದಿರೋ ತೊಗರಿಬೇಳೆ 1 ಕಪ್ ಹಾಕಿ, ಹೆಸರುಬೇಳೆನೂ ಅರ್ಧ ಕಪ್ ಹಾಕಿದ್ರ ಅವೆಲ್ಲ ಮುಳುಗೋಷ್ಟು ನೀರ್ ಹಾಕ್ರಿ. ಸ್ವಲ್ಪ ತುಪ್ಪ, ಒಂದ್ ಅರ್ಧ ಚಮಚ ಅರಿಶಿನ ಹಾಕಿ ಮಿಕ್ಸ್ ಮಾಡಿದ್ರ ಕೊತ ಕೊತ ಅಂತ ಕುದಿತಾ ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗೋಕ್ಕೆ ಬಿಟ್ಬಿಡ್ರಿ. ಮಿಕ್ಸಿ ಜಾರ್ ತಗೊಳ್ರಿ. ಹಸಿ ಮೆಣಸಿನಕಾಯಿ 4, 10 ಬೆಳ್ಳುಳ್ಳಿ ಎಸಳು ಅಷ್ಟೇ, ಎರಡನೇ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಂಬಿಡಿ. ಕುಕ್ಕರ್ ಕೂಗಿದ್ಮೇಲೆ ಕೂಲ್ ಆಗೋಕೆ ಅಂತ ಬಿಟ್ಟುಬಿಡ್ರಿ. ಈಗ ಪ್ಯಾನ್ ತಗೊಂಡು 3 ಚಮಚ ತುಪ್ಪ ಹಾಕ್ರಿ. ಬಿಸಿ ಆಯ್ತಾ 1 ಚಮಚ ಜೀರಿಗೆ ಹಾಕ್ರಿ. ಸಿಡ್ಸಿಡ ಅಂತ ಸಿಡಿತಾ ಸಣ್ಣಗೆ ಹೆಚ್ಚಿಟ್ಟಿರೋ ಈರುಳ್ಳಿ 1 ಕಪ್ ಹಾಕ್ರಿ. ಸ್ವಲ್ಪ ಉಪ್ಪು ಉದಿಸ್ರಿ, ಬಾಡಿಸ್ರಿ. ಮೆಣಸಿನಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ, ಬಾಡಿಸ್ರಿ. ಘಮ ಘಮ ಅಂತಿದೆ ಅಂದ್ರೆ ಬಣ್ಣ ಇಲ್ವಲ್ಲ ಅಂದ್ರ ಹಾಕ್ರಿ 1.5 ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಅರ್ಧ ಚಮಚ ಹಚ್ಚ ಮೆಣಸಿನ ಪುಡಿ. ಚೆನ್ನಾಗಿ ಬಾಡಿಸ್ರಿ. ಸಖತ್ತಾಗಿದೆ ಅಲ್ವಾ ಬಣ್ಣ? ಈಗ ಒಲೆ ಆರಿಸ್ರಿ. ಕುಕ್ಕರ್ ಕೂಗಿ ಬೇಳೆಗಳೆಲ್ಲ ಬೆಂದಿದೆ. ಸ್ವಲ್ಪ ಮೆತ್ತಗಾಗೋ ಹಾಗೆ ಮ್ಯಾಶ್ ಮಾಡಿ. ಅದಕ್ಕೆ ಮಸಾಲೆಗಳು ಮಾಡಿದ ಪುಡಿ ಇದೆಯಲ್ಲ ಅದನ್ನ ಹಾಕೊಳ್ಳಿ. ತುಪ್ಪದಲ್ಲಿ ಹುರಿದಿಟ್ಟಿರೋ ಮಸಾಲೆನೂ ಹಾಕ್ರಿ. ರುಚಿಗೆ ಬೇಕಾದ್ರೆ ಇನ್ನೊಂದಷ್ಟು ಉಪ್ಪನ್ನು ಸೇರಿಸ್ರಿ. ಮತ್ತೆ ಸಣ್ಣ ಉರಿನಲ್ಲಿ ಇಟ್ಟು ಕುದಿಸ್ರಿ. ಕುದಿ ಬಂದಾಗ ಅರ್ಧ ಕಪ್ ಹಾಲು ಹಾಕ್ರಿ, ಮಿಕ್ಸ್ ಮಾಡ್ರಿ. ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ರಿ. ಈಗ ಒಲೆ ಆರಿಸಿ 1/4 ಕಪ್ ಫ್ರೆಶ್ ಕ್ರೀಮ್ನ ಮೇಲೆ ಸುಮ್ಮನೆ ಒಂದ್ಸಲ ಹಾಕಿ ಮಿಕ್ಸ್ ಮಾಡಿದ್ರೆ ಆಹಾ, ಘಮ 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 ದಾಲ್ ಸುಲ್ತಾನಿ ರೆಡಿ ಆಗೇ ಬಿಡ್ತು ನೋಡ್ರಿ.
ಆಹಾ, ಇದ್ರ ಪರಿಮಳ ಅದ್ಭುತವಾಗಿ ಬರ್ತಾ ಇದೆ ನೋಡಿ. ಆ ದಾಲು ನೋಡೋಕ್ಕೇನೆ ಏನು ಚೆನ್ನಾಗಿದೆ ಅಂತ, ತಿನ್ನಕ್ಕೆ ಹೆಂಗಿರುತ್ತೆ ಯೋಚನೆ ಮಾಡಿ. Wow, look at that. ಬಿಸಿ ಬಿಸಿ ಅನ್ನಕ್ಕೆ ಈ ದಾಲು ಪರ್ಫೆಕ್ಟ್ ಕಾಂಬಿನೇಷನ್. ಚಪಾತಿಗಂತೂ ಸೂಪರಾಗಿರುತ್ತೆ. ಸ್ವರ್ಗ. ನಾನು ಹೇಳಿಲ್ವಾ, ಈ ದಾಲ್ಗೆ ಒಂದು ಸಿಲ್ಕಿ ಟೆಕ್ಸ್ಚರ್ ಇದೆ, ತಿಂತಾ ಇದ್ರೆ ಸ್ಮೂತ್ ಫೀಲಿಂಗ್ ಸಿಗುತ್ತೆ. ಅನ್ನದ ಜೊತೆ ಸಖತ್ತಾಗಿದೆ. ನೀವು ಚಪಾತಿ ಜೊತೆಗೂ ನೆಂಚ್ಕೋಬೋದು. ಜೀರಾ ರೈಸ್ ಮಾಡಿಬಿಟ್ಟು ಇದನ್ನು ತಗೋಬೇಕು, ಸೂಪರ್ ಕಾಂಬಿನೇಷನ್. ನೀವಿನ್ನೂ ನಮ್ಮ Sihi Kahi Chandru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಈ ಕೂಡಲೇ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ, ರಿಲೇಟಿವ್ಸ್ಗೆ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ನಾನು ಅಪ್ಲೋಡ್ ಮಾಡೋ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಕೂಡಲೇ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಅದ್ಭುತವಾದಂಥ ದಾಲ್ ಸುಲ್ತಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಈ ಥರ ಬೇಕಾದಷ್ಟು ಅಡುಗೆಗಳನ್ನು ಮಾಡಿ ನಿಮಗೆ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಬರೀ ಅಡುಗೆಗಳಷ್ಟಲ್ಲ, ಇನ್ನೂ ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರ ಈ ಚಾನಲ್ ಶುರು ಮಾಡಿರೋದು. ನಿಮ್ಮ ಸಪೋರ್ಟು ನನಗಿರಬೇಕು. ಅದ್ಭುತವಾದ ದಾಲ್, ಸೂಪರ್.